ಮಂಗಳವಾರ ಪಾವಗಡ ತಾಲೂಕಿನ ತಾಲೂಕು ಪಂಚಾಯಿತಿಯ ಕಚೇರಿ ಆವರಣದಲ್ಲಿ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಾಯಿತು. ಈ ವೇಳೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗವಹಿಸಿದ್ದರು. ಈ ವೇಳೆ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ಅಧಿಕಾರಿಗಳ ಕಿವಿ ಹಿಂಡಿ ಬದ್ಧತೆಯಿಂದ ಕೆಲಸ ಮಾಡಿ ಎಂದು ಎಚ್ಚರಿಕೆಯನ್ನು ಖಡಕ್ಕಾಗಿ ನೀಡಿದ್ದಾರೆ. ಬನ್ನಿ, ಹಾಗಾದರೆ ಅವರು ಯಾವ್ಯಾವ ಇಲಾಖೆಗಳಿಗೆ ಯಾವ್ಯಾವ ರೀತಿಯಾದಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ ಅನ್ನೋದನ್ನು ನಾವೀಗ ನೋಡೋಣ.
ಕಳ್ಳತನಗಳು, ದೇವಸ್ಥಾನಗಳಲ್ಲಿ ದರೋಡೆಗಳು ಎಲ್ಲ ಜಾಸ್ತಿ ಆಗ್ತಿದೆ. ನೀವು ಸ್ವಲ್ಪ ನೈಟ್ ಬೀಟಿಂಗೇ ಮಾಡಲ್ಲಂತೆ ಟೌನ್ ಅಲ್ಲಿ. ಪಾವಗಡ ಗುರುಸ್ವಾಮಿ ಅವರ ಸ್ವಲ್ಪ ಬೀಟ್ ಮಾಡ್ಬೇಕು ನೈಟಲ್ಲಿ. ನೈಟಲ್ಲಿ ಸ್ವಲ್ಪ ಓಡಾಡ್ಬೇಕು, ಇಲ್ಲಾಂದ್ರೆ ಈ ನೋಡಿ ಟೌನ್ ಅಲ್ಲೇ ಕಳ್ಳತನಗಳಾಗ್ತಾ ಇದಾವೆ.
ಸರ್ ಮಾಡ್ತಾ ಇದೀವಿ ಸರ್. ನಾಲ್ಕು ಬೀಟ್ ಮಾಡಿದ್ದೀವಿ ಸರ್. ಡೈಲಿ ಎಂಟು ಜನ ರೌಂಡ್ಸ್ ಇರ್ತಾರೆ. ಎಮರ್ಜೆನ್ಸಿ ಇದ್ದಾಗ ಎರಡು ಬೀಟ್ ಕೊಡ್ತೀವಿ. ಬೀಟ್ ಕಂಪಲ್ಸರಿ ಮಾಡ್ತಾ ಇದೀವಿ. ಬೆಳಿಗ್ಗೆ ಐದು ಗಂಟೆ ಹತ್ತರಿಂದ ಐದು ಗಂಟೆವರೆಗೂ ರೌಂಡ್ಸ್ ಮಾಡ್ತೀವಿ. ಮತ್ತೆ ಮಾರ್ನಿಂಗ್ ರೌಂಡ್ಸ್ ಮಾಡ್ತೀವಿ, ಈವ್ನಿಂಗ್ ಈವ್ನಿಂಗ್ ರೌಂಡ್ಸ್ ಮಾಡ್ತೀವಿ. ಮತ್ತೆ I M E ಕೇಸ್ಗಳು ಹಾಕಿ ಸುಮಾರು ಆರ್ನೂರು ಚಿಲ್ಲರೆ ಕೇಸ್ ಹಾಕಿ ಮೂರು ಲಕ್ಷ ಚಿಲ್ಲರೆ ದುಡ್ಡು ಸರ್ಕಾರ ಕಟ್ತೀವಿ. ಮತ್ತೆ ಹದಿನೈದು ಬೀಟ್ ಮಾಡಿದ್ದೀವಿ. ಡೇ ಬೀಟ್ ಹೋಗ್ತೀವಿ ಹಳ್ಳಿ ಕಡೆ ಎಲ್ಲ ಕಡೆ ಕಂಪಲ್ಸರಿ ಮಾಡ್ತಾ ಇದ್ದೀವಿ.
ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರ್ಬೇಕು. ಯಾಕಂದ್ರೆ ನೋಡಿ, ರಾತ್ರಿ ರಾತ್ರಿ ಮೊನ್ನೆ ಶೆಟ್ರು ಯಾವ್ದೋ ಐರನ್ ಡೋರೆ ಹೊಡೆದು ಇದೆಲ್ಲ ತಗೊಂಡೋಗಿಲ್ಲ. ಏನೇ ಗೋಲ್ಡ್ ಗೀಲ್ಡ್ ದುಡ್ಡು. ನೈಟ್ ಬೀಟ್ ಪೊಲೀಸ್
ಹ್ಞೂ, ಮಾಡ್ತೀವಿ.
ಹೇಳಿ ರಾಜೇಂದ್ರ ರೂರಲ್ಗಳಿಗೆ, ನಿಮ್ಮ ಅಸಿಸ್ಟೆಂಟ್ಗಳಿಗೆ ಎಲ್ಲೆಲ್ಲಿ ಮಂತ್ಲಿ ಬರುತ್ತೋ ಅಷ್ಟು ಕೊಡ್ತೀರ. ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ತಾರೆ, ಪ್ರತಿಯೊಂದು ಬಾರ್ಡರ್ಲ್ಲೂ ಆಂಧ್ರಕ್ಕೆ ಹೋಗ್ತಾ ಇತ್ತು. ಇಷ್ಟು ದಿನ ಪ್ರತಿ ಸಲ ಹೇಳ್ತಿದ್ದೆ ಸ್ವಲ್ಪ ಕಂಟ್ರೋಲ್ ಮಾಡ್ರಪ್ಪ ಅಂತೇಳಿ. ಆಟೋಮೆಟಿಕ್ಲಿ ಚಂದ್ರಬಾಬು ನಾಯ್ಡು ಸರ್ಕಾರ ಬಂತು, ಅವರು ರೇಟ್ ಡೌನ್ ಮಾಡಿದ್ರು. ನನ್ನ ಗಮನಕ್ಕೆ ಬಂದ್ರೆ ಒಂದು ಏಳೆಂಟು ನೀವು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅಲ್ವಾ? ಇದು ನಿಮ್ಮ ಡಿ ಸಿ ಇಂದ ಹಿಡಿದು ಇನ್ಸ್ಪೆಕ್ಟರ್ ವರೆಗೂ ಇದು ನಡೆದಿರೋದು ಅವ್ಯವಹಾರಗಳು ಕೊಟ್ಟಿದ್ದೀರ. ಈಗ ಏನು ಮಣ್ಣು ತಿಂತಾರ? ಇವ್ರಿಗಿಂತ ರೇಟ್ ಕಮ್ಮಿ ಮಾಡಿದ್ದಾರೆ. ವೆಂಕಟಾಪುರ ಬಾರ್ಡರ್ ಅಲ್ಲಿ, ನಾಗಲಾಪುರ ಬಾರ್ಡರ್ ಅಲ್ಲಿ, ಅರಸೀಕೆರೆ ಬಾರ್ಡರ್ ಅಲ್ಲಿ ಎಷ್ಟು ಎಲ್ಲಿ ನೋಡುದು ನೂರ ಇನ್ನೂರು ಮೀಟರ್ ಒಂದೊಂದು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲಾ ವೈನ್ ಶಾಪುಗಳಲ್ಲೂ ಪ್ರತಿಯೊಂದು ವಿಲೇಜ್ಗೂ ಡೋರ್ ಡೆಲಿವರಿ ಕೊಡ್ತಾರೆ.
ನೀವು ಇನ್ಸ್ಪೆಕ್ಟರ್ ಎಲ್ಲಿಯಪ್ಪ ನೀನ್ ರೈಡ್ ಮಾಡ್ತಿದ್ಯಾ, ಎಲ್ಲಿ ರೈಡ್ ಮಾಡಿದ್ಯಾ? ಪಾವಗಡ ಟೌನ್ ಇಂದ ಹಿಡಿದು ರಾಜವಂತಿಯವರು ಆ ಕಡೆ ಭಾಗದಲ್ಲೆಲ್ಲ ಕೊಡ್ತಾನೆ ಅವ್ನು ರಾಜವಂತಿ ಬಾರ್ಡರ್, ನಾಗಲಾಪುರ ಬಾರ್ಡರ್ ಆ ಕಡೆ ಕೊಡ್ತಾನೆ. ನಾಲ್ಕು ಹೋಬಳಿಯಲ್ಲೂ ಇನ್ನೇನ್ ನೀವು ಪಾವಗಡ ಮನೆಗಳೆಲ್ಲ ಸಿಗ್ ಒಂದೊಂದು ಊರಲ್ಲಿ ಐದಾರು ಅಂಗಡಿಗಳು, ಏಳೆಂಟು ಅಂಗಡಿಗಳು ಇಟ್ಕೊಂಡು
ಇಲ್ಲ, ಕೇಸ್ಗಳು ಸರ್, ಕೇಸ್ಗಳು ಮಾಡ್ತಾ ಇದೀವಿ ಸರ್.
ಮಾಡಿದಿರ. ಹೋಗಿ ಒಪ್ಕೊಂತೀನಿ ಅಲ್ಲಲ್ಲ, ಕುಡಿಯೋದನ್ನ ನಾನು ನೀವು ಬಿಡ್ಸಕ್ಕಾಗಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡ್ರಿ ಅಲ್ವಾ?
ಹೌದು ಸರ್, ಮಾಡ್ತಾ ಇದೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಹಾ. ಈಗ ನಮ್ಗೆ ಏನಾಗುತ್ತೆ, ಟಿ ಸಿ ಹಾಕ್ರೋ ಮಾರಾಯ ಅಂದ್ರೆ ಆಗಲ್ಲ, ಐವತ್ತು ಸಾವಿರ ಕೊಟ್ರೆ ಯಾರ್ದು ಬೇರೆ ಅಡ್ಜಸ್ಟ್ ಮಾಡಿ ಹಾಕ್ತೀನಿ ಅಂತಾರೆ. ಇದು ಲಾಸ್ಟ್ ಟೈಮ್ ಹೇಳಿದ್ದೆ, ಕೊನೆಗೆ ಇನ್ನ ಇವ್ರ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳಿ ನಾನು ಮೈನ್ ಆಪರೇಷನ್ ಮಾಡ್ತಾ ಇದ್ದೀನಿ.
ಸರ್.
ಇವತ್ತು ನಾಳೆನೂ ಸರಿ ಸರಿ ಮಾಡಿ ಒಂದು ಸ್ಟ್ರೀಮ್ ಲೈನ್ ತರಬೇಕು. ಯಾಕಂದ್ರೆ ನಿಮ್ದು ಮೈನು ರೈತರ ಪರವಾಗಿ ನೀವು ಕೆಲಸ ಮಾಡ್ಬೇಕಾಗುತ್ತೆ. ಈ ಎಲ್ಲದರಲ್ಲೂ ದುಡ್ಡಿನಲ್ಲೇ ನಾವು ಡಿಪೆಂಡ್ ಮಾಡಕ್ ಆಗಲ್ಲ.
ಹೌದು ಸರ್. ಈಗ ಏನಾಗುತ್ತೆ ಅಂದ್ರೆ ಸರ್, ಈ ಕಾಂಟ್ರಾಕ್ಟರ್ಗಳಿದಾರಲ್ಲ ಸರ್, ಅವರೇ ಹೋಗಿ ಮಿಸ್ಗೈಡ್ ಮಾಡಿ ಈ ರೀತಿ ಇದು ಮಾಡ್ತಾರೆ ಸರ್.
ಹಂಗಾಗಿ
ಡಿಪಾರ್ಟ್ಮೆಂಟ್ ಅಂತ ಹೇಳಿ ಅಂತ ಹೇಳ್ತಾರೆ ಸರ್.
ನೀನ್ ಕಂಟ್ರೋಲ್ ಮಾಡಪ್ಪ ಅವ್ರನ್ನೆಲ್ಲ, ಕಂಟ್ರೋಲ್ ಮಾಡಿ ಟೈಟ್ ಗಳನ್ನ ಕೊಟ್ಟಿದ್ದೀವಿ S C P T S P ಯೋಜನೆ ಅಡಿಯಲ್ಲಿ.
ಆ್ಯಕ್ಚುಲಿ ಅವರು ಮಾಡ್ತೀನಿ ಸರ್, ಮಾಡ್ತೀನಿ ಸರ್. ಸರಿ ಸರ್.
ಹಾಗಾಗಿ ಸಿ ಸಿ ರಸ್ತೆಗಳು ಎಲ್ಲೆಲ್ಲಿ ಡ್ಯಾಮೇಜ್ ಮಾಡಿದ್ರು ಅದೆಲ್ಲ ನಾನು ಹೋಗಿದ್ ಕಡೆ ಎಲ್ಲ ಫಸ್ಟ್ ಇಂದ ನೋಡೋದು. ಯಾಕಂದ್ರೆ ಊರುಗಳಲ್ಲಿ ಸಂದ್ ಸಂದಿಯಲ್ಲೂ ಆಗಿಲ್ಲ.
ಸರ್.
ಹಾಗಾಗಿ ಸ್ವಲ್ಪ ಕೇರ್ ತಗೊಂಡ್ ಮಾಡ್ಬೇಕು. ಆಮೇಲೆ ಕುಡಿಯೋ ನೀರಿಂದು ಯಾವ ಬ್ಲಾಕ್ ಲಿಸ್ಟ್ ಸೇರಿಸಿ ರೀಟೆಂಡರ್ ಮಾಡಾದ್ರು ಈ ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಕೆಲಸ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳ್ತೀನಿ. ಆಮೇಲೆ ಇನ್ನು ಕೆಲವು ಸ್ಟಾರ್ಟ್ ಆಗದಿರೋ ಕೆಲಸಗಳಿದಾವಲ್ಲ,
ಸರ್, ನಾನು ಲಿಸ್ಟ್ ಕೊಡ್ತೀನಿ, ಫ್ರೈಡೇ ವರ್ಕ್ ಸ್ಟಾರ್ಟ್ ಮಾಡುತ್ತೆ.
ಅದನ್ನು ಸ್ಟಾರ್ಟ್ ಮಾಡ್ಬೇಕು.
ಮತ್ತೆ ನಾಲ್ಕು ವರ್ಕಿಗೆ ಅಗ್ರಿಮೆಂಟ್ ಆಗುತ್ತೆ ಸರ್, ಅದು ಈ ವಾರದಲ್ಲಿ ಆಗುತ್ತೆ.
ಆಮೇಲೆ ಆಮೇಲೆ ಪಾವಗಡ ಟೌನ್ ನೀವು ಅರ್ಧ ಊರಿಗೆ ನೀರು ನಿಮ್ದು ತುಂಗಭದ್ರದು ಈಗ ಆಲ್ರೆಡಿ ಈ ಕೆಲಸ ಆಗಿದೆ ಅಲ್ವಾ?
ಟೌನ್ಗೆ ಸರ್, ಟೌನ್ಗೆ ನಮ್ದು
ಟೌನ್ ಟೌನ್ ಅಲ್ಲ, ಈಗ ತರ ಮೂವತ್ತೆಂಟು ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಟೆಂಡರ್ ಆಗಿದೆ. ಅದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದ್ದಾರೆ, ನನಗೆ ಬಂದು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳಿ. ನೀವು ಅವರಿಬ್ಬರು ಸೇರಿ ಡಿಸ್ಕಸ್ ಮಾಡ್ಬೇಕು. ಯಾಕಂದ್ರೆ ಯಾವ್ಯಾವ ವಾರ್ಡ್.
ಇನ್ನು ಈ ಒಂದು ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಹಶೀಲ್ದಾರ್ ಡಿ ವರದರಾಜು, ಇಒ ಜಾನಕಿರಾಮ್ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಜರಿದ್ದರು. ಈ ವೇಳೆ ತಮ್ಮ ಇಲಾಖೆಯ ಪ್ರಗತಿ ಪರಿಶೀಲನೆಯನ್ನು ಶಾಸಕರಾದ ಎಚ್ ಪಿ ವೆಂಕಟೇಶ್ ನಡೆಸಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ವಿಶೇಷ ಸಂಚಿಕೆ ಮುಕ್ತಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ, ಪವರ್ ನ್ಯೂಸ್.